Hi hello friends, welcome back to my channel. Agnisakshi ಭಾಗ ಮೂವತ್ತಾರು. ನೀನು ಹೇಳದೆ ಮುಚ್ಚಿಟ್ಟರೂ ನಿನ್ನ ವಿಷಯದಲ್ಲಿ ನಾನಿನ್ನೂ ಯಾವುದೇ ನಿರ್ಲಕ್ಷ್ಯ ತೋರಿಸುವುದಿಲ್ಲ ಗಾನವಿ. ನಿನ್ನ ಬಗ್ಗೆ ಪೂರ್ತಿ ವಿಷಯಗಳನ್ನು ತಿಳಿದುಕೊಳ್ಳುತ್ತೇನೆ ಎಂದು ಮನಸ್ಸಲ್ಲೇ ಅಂದುಕೊಂಡು ಅಷ್ಟರಲ್ಲಿ ಗಾನವಿ ನೀರು ತರುತ್ತಾಳೆ. ಆ ಗ್ಲಾಸ್ ತೆಗೆದುಕೊಂಡು ನೀರು ಕುಡಿಯುತ್ತಾನೆ. ನೀರು ಕುಡಿದು ಗ್ಲಾಸ್ ಗಾನವಿಯ ಕೈಗೆ ಕೊಟ್ಟು, ನಾನು ನಿನಗೊಬ್ಬ ಟೀಚರ್ನ ನೋಡಿದ್ದೇನೆ. ನಾಳೆಯಿಂದ ನಿನಗೆ ಯಾವಾಗ ಬಿಡುವಿನ ಸಮಯ ಸಿಗುತ್ತದೋ ಹೇಳು, ಆ ಸಮಯದಲ್ಲಿ ಅವರನ್ನು ಬರಲು ಹೇಳುತ್ತೇನೆ ಎಂದು ಹೇಳುತ್ತಾನೆ ಆದಿ. ನಾಳೆಯಿಂದಲೇನಾ? ಮೊದಲು ಅಜ್ಜಿ ಅವರನ್ನು ಒಪ್ಪಿಸಬೇಕಲ್ಲವೇ ಎಂದು ಭಯದಿಂದ ಕೇಳುತ್ತಿದ್ದರೆ ಅಷ್ಟರಲ್ಲಿ ಅರುಂಧತಿ ಅವರು ಅಲ್ಲಿಗೆ ಬರುತ್ತಾರೆ. ಗ್ರಾನಿ ಎಂದು ಕರೆಯುತ್ತಾನೆ ಆದಿ. ಆದಿಯನ್ನು ನೋಡಿ ಏನು ಕಂದ ಅನ್ನುತ್ತಾರೆ. ನಾನು ಗಾನವಿಯ ವಿಷಯದಲ್ಲಿ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ ಗ್ರಾನಿ ಎನ್ನುತ್ತಿದ್ದಂತೆ, ಗಾನವಿಯ ವಿಷಯದಲ್ಲಿ ನಿರ್ಧಾರಕ್ಕೆ ಬಂದಿದ್ದೇನೆ ಅಂದಾಗ ಅರುಂಧತಿ ಅವರು ಟೆನ್ಷನ್ನಿಂದ ಈಗ ಅವಳ ಬಗ್ಗೆ ಏನು ನಿರ್ಧಾರ ತೆಗೆದುಕೊಂಡಿದ್ದಾನೋ, ಎಲ್ಲಿ ಇವನು ಅವಳನ್ನು ಇಲ್ಲಿಂದ ಊರಿಗೆ ಕಳುಹಿಸಿ ಬಿಡುತ್ತಾನೋ ಎಂದು ಭಯಪಡುತ್ತಾ ಆದಿ ಕಡೆ ನೋಡಿ, ಏನು ನಿರ್ಧಾರ ತೆಗೆದುಕೊಂಡಿದ್ದೀಯಾ ಆದಿ ಎಂದು ಕೇಳುತ್ತಾರೆ ಅರುಂಧತಿ ಅವರು. ಗಾನವಿ ತುಂಬ ಇಂಟೆಲಿಜೆಂಟ್ ಹುಡುಗಿ ಗ್ರಾನಿ, ಆದರೆ ಅನಿವಾರ್ಯ ಕಾರಣಗಳಿಂದ ಅವಳು ತನ್ನ ಓದನ್ನು ಹತ್ತನೇ ತರಗತಿಗೆ ನಿಲ್ಲಿಸಿದ್ದಾಳೆ. ಆ ಓದನ್ನು ಈಗ ನಾನು ಮುಂದುವರಿಸೋಣ ಅಂದುಕೊಂಡಿದ್ದೀನಿ, ಅದಕ್ಕೆ ನಿನ್ನಿಂದ ಪರ್ಮಿಷನ್ ಬೇಕು ಎಂದು ಕೇಳಿದಾಗ ಗಾನವಿಯನ್ನು ಓದಿಸುವ ಆದಿ ನಿರ್ಧಾರ ತಿಳಿದು ತುಂಬ ಸಂತೋಷ ಪಡುತ್ತಾರೆ. ತುಂಬ ಸಂತೋಷ ಆದಿ, ನಿಜವಾಗಲೂ ನಮಗೆ ಯಾರಿಗೂ ಬಾರದ ಆಲೋಚನೆ ನಿನಗೆ ಬಂದಿದೆ. ಗಾನವಿ ನಿಜವಾಗಲೂ ತುಂಬ ಬುದ್ಧಿವಂತ ಹುಡುಗಿ. ತನ್ನ ಪರಿಸ್ಥಿತಿಗಳಿಂದ ಅವಳು ಓದನ್ನು ನಿಲ್ಲಿಸಿದ್ದಳು. ಈಗ ನೀನು ಓದಿಸುತ್ತಿದ್ದೇನೆ ಎಂದರೆ ನಮಗೇನು ಅಭ್ಯಂತರವಿರುತ್ತದೆ? ಮೇಲಾಗಿ ಗಾನವಿ ನಿನ್ನ ಹೆಂಡತಿ. ನಿನ್ನ ಹೆಂಡತಿಯ ವಿಷಯದಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಹಕ್ಕು ನಿನಗಿದೆ. ಅದಕ್ಕೆ ಮನೆಯಲ್ಲಿ ಯಾರೂ ಅಡ್ಡಿ ಹೇಳುವುದಿಲ್ಲ. ನೀನು ಸಂತೋಷವಾಗಿ ಅವಳನ್ನು ಓದಿಸು ಎಂದು ಹೇಳಿದ ಅರುಂಧತಿ ಅವರ ಮಾತುಗಳಿಗೆ ಗಾನವಿ ಕೂಡ ಸಂತೋಷ ಪಡುತ್ತಾಳೆ. ನಿಜವಾಗಲೂ ನಾ ಅಜ್ಜಿ ನನ್ನನ್ನು ಓದಿಕೊಳ್ಳಲು ಹೇಳುತ್ತಿದ್ದೀರಾ ಎಂದು ಅರುಂಧತಿ ಅವರ ಹತ್ತಿರ ಹೋಗಿ ಆನಂದ ಬಾಷ್ಪಗಳೊಂದಿಗೆ ಕೇಳುತ್ತಾಳೆ. ಹುಚ್ಚು ಹುಡುಗಿ, ಇದಕ್ಕೇಕೆ ಅಳುತ್ತಿದ್ದೀಯಾ? ನೀನು ಓದಿಕೊಂಡರೆ ನಮಗೆ ಇಷ್ಟವಿಲ್ಲ ಅಂದುಕೊಂಡಿದ್ದೀಯಾ? ಈ ದಿನಗಳಲ್ಲಿ ಯಾರು ಓದಿಕೊಳ್ಳದೆ ಇರುತ್ತಾರೆ? ಆದರೆ ನಿನಗೆ ಆ ಅವಕಾಶ ಊರಲ್ಲಿದ್ದಾಗ ಸಿಗಲಿಲ್ಲವಷ್ಟೆ. ಈಗ ನಿನ್ನ ಗಂಡ ನಿನ್ನನ್ನು ಓದಿಸುತ್ತಾನೆ ಎಂದರೆ ಅಡ್ಡಿ ಹೇಳಲು ನಾವ್ಯಾರು? ಏನೇ ಆದರೂ ನಿನ್ನ ಮೇಲೆ ನಮ್ಮೆಲ್ಲರಿಗಿಂತ ಹೆಚ್ಚು ಹಕ್ಕು ಆದಿಗೆ ಇರುತ್ತದೆ. ಅದನ್ನು ನೆನಪಿಟ್ಟುಕೋ. ಆದಿ ಏನೇ ಮಾಡಿದರೂ ನಿನ್ನ ಒಳ್ಳೆಯದಕ್ಕೆ. ಆ ವಿಷಯಗಳನ್ನೆಲ್ಲ ನೆನಪಿಟ್ಟುಕೊಂಡು ಈ ಇನ್ನೊಬ್ಬರ ಬಗ್ಗೆ ನೀನು ಯೋಚಿಸಬೇಕಾದ ಅವಶ್ಯಕತೆ ಇಲ್ಲ ಎಂದು ಅರುಂಧತಿ ಹೇಳಿದಾಗ ಸಂತೋಷವಾಗಿ ತಲೆ ಆಡಿಸುತ್ತಾಳೆ ಗಾನವಿ. ನಂತರ ಆದಿ ಅಲ್ಲಿಂದ ಮೇಲೆ ಹೋಗುತ್ತಾನೆ. ಅಡುಗೆ ಮನೆಯಲ್ಲಿ ಎಲ್ಲವನ್ನ ಸರಿದೂಗಿಸಿಕೊಂಡು ಸ್ವಲ್ಪ ಸಮಯದ ನಂತರ ಗಾನವಿ ಕೂಡ ತನ್ನ ರೂಮಿಗೆ ಹೋಗುತ್ತಾಳೆ. ಗಾನವಿ ಹೋಗುವಾಗ ಆದಿ ರೂಮಿನಲ್ಲಿ ಕಾಣಿಸುವುದಿಲ್ಲ. ಆದಿಗೆ ಓದಿನ ವಿಷಯವಾಗಿ thanks ಹೇಳೋಣ ಎಂದುಕೊಂಡ ಗಾನವಿ ಅವನಿಗಾಗಿ ಸುತ್ತಲೂ ನೋಡುತ್ತಾ ಇರುತ್ತಾಳೆ. ಆದರೆ ಅವನು ಎಲ್ಲಿಯೂ ಕಾಣಿಸುವುದಿಲ್ಲ. ಎದುರಿಗೆ ನೋಡುವಾಗ ಬಾಲ್ಕನಿ ಬಾಗಿಲು ಸ್ವಲ್ಪ ತೆರೆದಿರುತ್ತದೆ. ಮೆಲ್ಲಗೆ ಬಾಲ್ಕನಿ ಹತ್ತಿರ ಹೋಗಿ ಇಣುಕಿ ನೋಡಿದಾಗ ಅಲ್ಲಿ ರೈಲಿಂಗಿಗೆ ಒರಗಿಕೊಂಡು ಫೋನ್ನಲ್ಲಿ ಯಾರೊಂದಿಗೋ ಮಾತನಾಡುತ್ತಾ ಇರುತ್ತಾನೆ. ಆಫೀಸ್ ವಿಷಯ ಮಾತನಾಡುತ್ತಿರಬಹುದು ಎಂದುಕೊಂಡ ಗಾನವಿ ಅವನನ್ನು ಮಾತನಾಡಿಸದೆ ಒಳಗೆ ಬಂದು ಸೋಫಾದಲ್ಲಿ ಮಲಗುತ್ತಾಳೆ. ಬೆಳಿಗ್ಗೆಯಿಂದ ಕೆಲಸ ಮಾಡಿದ್ದ ಗಾನವಿಗೆ ಸೋಫಾದಲ್ಲಿ ಮಲಗಿದ ತಕ್ಷಣ ಕಣ್ಣುಗಳು ಮುಚ್ಚಿಕೊಳ್ಳುತ್ತಿರುತ್ತವೆ. ಆದರೆ ಕಷ್ಟಪಟ್ಟು ಆದಿ ಬರುವಿಕೆಗಾಗಿ ನಿದ್ದೆ ತಡೆದುಕೊಂಡು ಕಾಯುತ್ತಿರುತ್ತಾಳೆ. ಆದರೆ ಆದಿ ಎಷ್ಟು ಹೊತ್ತಿಗೂ ಬಾರದಿದ್ದಾಗ ಮೆಲ್ಲಗೆ ನಿದ್ದೆಗೆ ಜಾರುತ್ತಾಳೆ ಗಾನವಿ. ಫೋನ್ ಕಾಲ್ ಮುಗಿದ ನಂತರ ಒಳಗೆ ಬಂದ ಆದಿ ಸೋಫಾದಲ್ಲಿ ಆಗಲೇ ನಿದ್ದೆ ಹೋಗಿದ್ದ ಗಾನವಿಯನ್ನು ನೋಡಿ ಅವಳ ಮುಂಗುರುಳು ಗಾಳಿಗೆ ಹಾರುತ್ತಿದ್ದರೆ ಮೆಲ್ಲಗೆ ಅವಳ ಹತ್ತಿರ ಬಂದು ಪ್ರಶಾಂತವಾಗಿ ಮಲಗಿದ್ದ ಗಾನವಿಯ ಮುಖ ನೋಡಿ ಅವಳ ಹಣೆಯ ಮೇಲೆ ಮುತ್ತು ಕೊಟ್ಟು, ನೀನು ಯಾಕೆ ಭಯಪಡುತ್ತಿದ್ದೀಯೋ ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ. ನೀನು ಯಾವಾಗಲೂ ಹೀಗೆ ಪ್ರಶಾಂತವಾಗಿರಬೇಕು, ಯಾರಿಗೂ ಭಯಪಡಬಾರದು ಅಂದುಕೊಂಡು ಅವಳ ಕೆನ್ನೆಯನ್ನು ಸವರಿ ಅಲ್ಲಿಂದ ಮತ್ತೆ ಬೆಡ್ ಮೇಲೆ ಹೋಗಿ ಅವನು ಕೂಡ ನಿದ್ದೆಗೆ ಜಾರುತ್ತಾನೆ. ಎಷ್ಟು ಹೊತ್ತಾದರೂ ದೀಪಕ್ನಿಂದ ಫೋನು ಬಾರದಿದ್ದಾಗ ಸ್ಟೆಲ್ಲಾ ಅಸಹನೆಯಿಂದ ರೂಮಿನಲ್ಲಿ ಅತ್ತಿಂದಿತ್ತ ತಿರುಗುತ್ತಾ ಕೋಪದಿಂದ ಫೋನ್ ನೆಲಕ್ಕೆ ಅಪ್ಪಳಿಸಬೇಕು ಅಂದುಕೊಂಡರೂ ಹೊಡೆಯಲಾಗದೆ, ನಾನೇನು ಕೇಳಿದೆ, ಜಸ್ಟ್ ಜಸ್ಟ್ ಆದಿ ನಂಬರ್ ಮಾತ್ರ ತಾನೇ ಕೇಳಿದ್ದು, ಅದಕ್ಕೂ ಇಷ್ಟು ಸಮಯ ಬೇಕಾ? ಅಸಲಿಗೆ ದೀಪಕ್ಗೆ ಆದಿ ನಂಬರ್ ಕೊಡುವ ಉದ್ದೇಶ ಇದೆಯಾ ಇಲ್ವಾ ಎಂದು ಕೋಪದಿಂದ ಕುದಿಯುತ್ತಾ ಇನ್ನೊಮ್ಮೆ ದೀಪಕ್ಗೆ ಫೋನ್ ಮಾಡುತ್ತಾಳೆ. ಫೋನ್ ಡಿಸ್ಪ್ಲೇ ಮೇಲೆ ಸ್ಟೆಲ್ಲಾ ನಂಬರ್ ನೋಡಿ, ಈ ಹುಡುಗಿಗೆ ಎಷ್ಟು ಹೇಳಿದರೂ ಅರ್ಥವಾಗುವುದಿಲ್ಲ. ಅವನೇನೋ ಇವಳಿಗೆ ನಂಬರ್ ಕೊಟ್ಟರೆ ನನ್ನ ಕೈ ಕಾಲು ಮುರಿಯುತ್ತೇನೆ ಅನ್ನುತ್ತಾನೆ. ಇವಳೇನೋ ನಂಬರ್ ಕೊಡುವವರೆಗೂ ನನ್ನ ಟಾರ್ಚರ್ ಮಾಡುತ್ತಾಳೆ. ನಿಮ್ಮಿಬ್ಬರ ಮಧ್ಯೆ ನಾನು ನಲುಗಿ ಹೋಗುತ್ತಿದ್ದೇನೆ ಎಂದು ಆದಿಯನ್ನು ಇನ್ನೊಮ್ಮೆ ಬೈದುಕೊಳ್ಳುತ್ತಾ ಫೋನ್ ಲಿಫ್ಟ್ ಮಾಡಿ ಹಲೋ ಮೇಡಮ್ ಎನ್ನುತ್ತಾನೆ ದೀಪಕ್ ವಿನಯವಾಗಿ. ಏನು ಮಿಸ್ಟರ್ ದೀಪಕ್, ನಾನು ಆದಿ ಫೋನ್ ನಂಬರ್ ಕೇಳಿ ಎಷ್ಟು ಹೊತ್ತಾಯಿತು? ಇಷ್ಟರವರೆಗೂ ನೀವು ನನಗೆ ಆ ನಂಬರ್ ಕೊಟ್ಟಿಲ್ಲ. ಹೀಗಾದರೆ ಹೇಗೆ? ನಾವು ನಮ್ಮ ಪ್ರಾಜೆಕ್ಟನ್ನು ಒಟ್ಟಿಗೆ ಹೇಗೆ ಪೂರ್ತಿ ಮಾಡುವುದು ಎಂದು ದೀಪಕ್ ಮೇಲೆ ಹರಚುತ್ತಾಳೆ.
ನಾನು ನೀವು ಅವನ ನಂಬರ್ ಕೇಳಿದಿರಿ ಎಂದು ನಮ್ಮ ಬಾಸ್ನ ಕೇಳಿದೆ ಮೇಡಮ್. ಆದರೆ ಅವನು ಅದಕ್ಕೆ ಒಪ್ಪಲಿಲ್ಲ. ಏನೇ ವಿಷಯವಿದ್ದರೂ ನನಗೆ ಫೋನ್ ಮಾಡಿ ಹೇಳಲು ಹೇಳಿದರು ನಿಮ್ಮನ್ನು. ಅದು ಇಂಪಾರ್ಟೆಂಟ್ ವಿಷಯವಾಗಿದ್ದರೆ ಆ ವಿಷಯವನ್ನು ನಾನು ನಮ್ಮ ಸಾರ್ಗೆ ಹೇಳುತ್ತೇನೆ ಎನ್ನುತ್ತಿದ್ದರೆ, ಏನು ಮಿಸ್ಟರ್ ಇದು, ಒಂದು ಫೋನ್ ನಂಬರ್ಗಾಗಿ ಸವೆದು ಹೋಗುತ್ತೀರಾ ಎಂದು ಸ್ಟೆಲ್ಲಾ ಕೂಡ ಕೋಪದಿಂದ ಅರಚುತ್ತಿದ್ದರೆ ದೀಪಕ್ಗೆ ಅಸಹನೆ ದೀಪಕ್ಗೆ ಸಹನೆ ಕೆಟ್ಟು, ನೋಡಿ ಮೇಡಮ್, ನೀವು ಆದಿ ನಂಬರ್ ಯಾಕೆ ಕೇಳುತ್ತಿದ್ದೀರೋ ನಿಮಗೆ ಗೊತ್ತು, ನನಗೂ ಗೊತ್ತು. ಆದರೆ ನೀವು ಎಷ್ಟು ಟ್ರೈ ಮಾಡಿದರೂ ನಮ್ಮ ಆದಿ ಹುಡುಗಿಯರಿಗೆ ಬೀಳುವ ಟೈಪಲ್ಲ. ಅವನು ಬಾಲ್ಯದಿಂದಲೂ ಹುಡುಗಿಯರಿಂದ ದೂರ ಇರುತ್ತಾನೆ. ಅಷ್ಟೇ ಅಲ್ಲ, ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ ಆದಿಗೆ ಮದುವೆಯಾಗಿದೆ. ಅವನ ಹೆಂಡತಿ ತುಂಬ ಸುಂದರವಾಗಿದ್ದಾಳೆ. ನೀವು ಎಷ್ಟು ಟ್ರೈ ಮಾಡಿದರೂ ಅವನು ನಿಮಗೆ ಬೀಳುವುದಿಲ್ಲ. ನೀವು ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಳ್ಳಬೇಡಿ. ಅದರ ಬದಲು ಬೇರೆ ಯಾರ ಮೇಲಾದರೂ ನಿಮಗೆ ಆಸಕ್ತಿ ಇದ್ದರೆ ಅವರನ್ನು ಟ್ರೈ ಮಾಡಿ ಎಂದು ಗಟ್ಟಿಯಾಗಿ ಹೇಳುತ್ತಾನೆ ದೀಪಕ್. ಏನು ಮಿಸ್ಟರ್, ಅಂದರೆ ನಾನು ಸುಂದರವಾಗಿಲ್ಲ ಎಂದು ಹೇಳುತ್ತಿದ್ದೀರಾ? ನಿನಗೆ ಗೊತ್ತು ನನ್ನ ಹಿಂದೆ ಎಷ್ಟು ಜನ ಬಿದ್ದಿದ್ದಾರೆ ಎಂದು. ಹೀಗೆ ಹೆಂಡತಿ ಮಕ್ಕಳು ಇರುವವರೇ ನನ್ನ ಸುತ್ತ ಜೊಲ್ಲು ಸುರಿಸುತ್ತಾ ತಿರುಗುತ್ತಿದ್ದಾರೆ. ಆ ವಿಷಯ ನಿನಗೆ ಗೊತ್ತೋ ಇಲ್ಲವೋ ಎಂದು ತನ್ನನ್ನು ತಾನು ಹೊಗಳಿಕೊಳ್ಳುತ್ತಿದ್ದರೆ, ದೇವರೇ, ಈ ಹುಡುಗಿಗೆ ನಾನೇನು ಹೇಳಿದೆ, ಇವಳು ಹೇಗೆ ಅರ್ಥ ಮಾಡಿಕೊಂಡಳು ಎಂದು ತನ್ನಲ್ಲೇ ಅಂದುಕೊಳ್ಳುತ್ತಾ, ನಾನು ನೀವು ಸುಂದರವಾಗಿಲ್ಲ ಎನ್ನಲಿಲ್ಲ ಮೇಡಮ್, ಆದರೆ ನಮ್ಮ ಆದಿ ಅಂತಹವನಲ್ಲ ಎಂದು ಹೇಳುತ್ತಿದ್ದೇನೆ ಅಷ್ಟೆ. ನೀವು ನೋಡಿದ ಮನುಷ್ಯರೆಲ್ಲ ಬೇರೆ ಮೇಡಮ್, ಆದರೆ ನಮ್ಮ ಆದಿ ಅಂತಹವನಲ್ಲ. ಆದಿ ಎಂಥವನು ಎಂದು ನಮಗೆ ಮಾತ್ರ ಗೊತ್ತು. ನೀವು ಅನಾವಶ್ಯಕವಾಗಿ ಆದಿ ತಂಟೆಗೆ ಹೋಗಿ ಅವನನ್ನು ಕೆಣಕಿದರೆ ಅವನು ಸುಮ್ಮನೆ ಇರುವುದಿಲ್ಲ. ಅವನ ಕೋಪದ ಬಗ್ಗೆ ನಿಮಗೆ ಇನ್ನೂ ಗೊತ್ತಿಲ್ಲ. ಅವನಿಗೆ ಕೋಪ ಬಂದರೆ ಯಾರನ್ನೂ ಲೆಕ್ಕಿಸುವುದಿಲ್ಲ. ನಿಮ್ಮ ಒಳ್ಳೆಯದಕ್ಕೆ ಒಳ್ಳೆಯದಕ್ಕಾಗಿ ಮುಂಜಾಗ್ರತೆಯಾಗಿ ನಾನು ನಿಮಗೆ ಹೇಳುತ್ತಿದ್ದೇನೆ. ಅನಾವಶ್ಯಕವಾಗಿ ಅವನ ತಂಟೆಗೆ ಹೋಗಬೇಡಿ. ನೀವು ಯಾವ ಕೆಲಸಕ್ಕಾಗಿ ಬಂದಿದ್ದೀರೋ ಆ ಪ್ರಾಜೆಕ್ಟ್ ಕೆಲಸ ನೋಡಿಕೊಂಡು ನಿಮ್ಮ ದೇಶಕ್ಕೆ ನೀವು ಹಿಂತಿರುಗಿ ಹೋಗಿ, ಅದೇ ನಿಮ್ಮೆಲ್ಲರಿಗೂ ಒಳ್ಳೆಯದು. ಇಲ್ಲದಿದ್ದರೆ ಅವನು ಏನು ಮಾಡುತ್ತಾನೋ ನಿಮಗೂ ತಿಳಿಯದು. ಅವನಿಗೆ ಏನಾದರೂ ಕೋಪ ಬಂದರೆ ನಿಮ್ಮ ಕಂಪನಿಯನ್ನೇ ನಾಮರೂಪಗಳಿಲ್ಲದಂತೆ ಮಾಡುತ್ತಾನೆ. ಇನ್ನೂ ನಿಮ್ಮಿಷ್ಟ. ನಂತರ ಏನೇ ನಡೆದರೂ ನಮ್ಮನ್ನು ಅನ್ನಬೇಡಿ. ಅನಾವಶ್ಯಕವಾಗಿ ನಿಮ್ಮಿಂದ ನಿಮ್ಮ ಕಂಪನಿ ನಾಶವಾಗುವ ಸ್ಟೇಜ್ಗೆ ತರಬೇಡಿ. ಅವನ ಬಗ್ಗೆ ನಿಮಗೆ ಸ್ವಲ್ಪವೂ ಗೊತ್ತಿಲ್ಲ. ಅವನು ಈಗೀಗಲೇ ಬಹಳಷ್ಟು ತನ್ನ ಕೋಪವನ್ನು ಕಡಿಮೆ ಮಾಡಿಕೊಳ್ಳುತ್ತಿದ್ದಾನೆ. ಆದರೆ ಒಮ್ಮೆ ಮತ್ತೆ ಹಳೆಯ ಹಾದಿ ಹೊರಗೆ ಬಂದರೆ ಅವನನ್ನು ತಡೆದುಕೊಳ್ಳಲು ಯಾರಿಂದಲೂ ಆಗುವುದಿಲ್ಲ. ಅದಕ್ಕೆ ಹೇಳುತ್ತಿದ್ದೇನೆ, ನಿದ್ದೆ ಮಾಡುತ್ತಿರುವ ಸಿಂಹವನ್ನು ಬೇಕಂತಲೇ ಎಬ್ಬಿಸಬೇಡಿ ಎನ್ನುತ್ತಾನೆ ದೀಪಕ್. ಹೋ ಕಮಾನ್ ಮಿಸ್ಟರ್ ದೀಪಕ್, ಇವನ್ನೆಲ್ಲ ಹಿಂದಿನ ದಿನಗಳಲ್ಲಿ ತುಂಬ ಕಾಮನ್.
ಬಿಸ್ನೆಸ್ ಫೀಲ್ಡ್ನಲ್ಲಿ ಎಷ್ಟು ಇಲ್ಲೀಗಲ್ ರಿಲೇಷನ್ಗಳಿಲ್ಲ. ನನ್ನ ಜೊತೆ ಕಮಿಟ್ ಆದ ತಕ್ಷಣ ಅದನ್ನು ತನ್ನ ಹೆಂಡತಿಗೆ ಹೇಳಬೇಕೆಂದು ಇದೆಯೇನು? ಅವಳು ಮನೆಯಲ್ಲಿ ತಾನೇ ಇರುವುದು. ಹೊರಗೆ ನಮ್ಮೊಂದಿಗೆ ಏನಾದರೂ ಕಮಿಟ್ಮೆಂಟ್ ಇಟ್ಟುಕೊಂಡರೆ ಅವಳಿಗೆ ಏನಾದರೂ ಪ್ರಾಬ್ಲಮ್ಮಾ? ಅವಳಿಗೆ ಆ ವಿಷಯ ತಿಳಿಯುತ್ತದೆಯೇನು? ಆದಿ ಅಂತಹವನಲ್ಲ ಎಂದು ನೀವು ಡ್ರಾಮಾ ಆಡಬೇಡಿ ಎನ್ನುತ್ತಾಳೆ ಸ್ಟೆಲ್ಲಾ. ಮನೆಯಲ್ಲಿ ಹೆಂಡತಿ ಮಕ್ಕಳು ಇದ್ದು ಮನೆಯಲ್ಲಿ ಒಳ್ಳೆಯವರಂತೆ ನಟಿಸುತ್ತಾ ಹೊರಗೆ ಎಷ್ಟೋ ಜನರೊಂದಿಗೆ ತಿರುಗುವವರನ್ನು ನಾನು ತುಂಬ ಜನರನ್ನು ನೋಡಿದ್ದೇನೆ. ಅಂತಹದರಲ್ಲಿ ಆದಿಯವರಿಗೇನು ಅತೀತನಲ್ಲ. ಎಂತಹ ಗಂಡಸಾದರೂ ನನ್ನ ಅಂದ ನೋಡಿದರೆ ನನಗೆ ಬೀಳಲೇಬೇಕು ಎಂದು ಗರ್ವದಿಂದ ಮಾತನಾಡುತ್ತಾಳೆ ಸ್ಟೆಲ್ಲಾ. ಆದಿ ಬಗ್ಗೆ ಸ್ಟೆಲ್ಲಾ ಹಾಗೆ ಮಾತನಾಡುತ್ತಿದ್ದರೆ ತಡೆದುಕೊಳ್ಳಲಾಗದೆ ದೀಪಕ್ ಕೂಡ ಧ್ವನಿ ಏರಿಸಿ ಕೋಪದಿಂದ, ನೀವು ನಿಮ್ಮ ಕೆರಿಯರ್ನಲ್ಲಿ ಎಷ್ಟು ಜನರನ್ನು ನೋಡಿರಬಹುದು, ಆದರೆ ನಮ್ಮ ಆದಿ ಮಾತ್ರ ಅಂತಹವನಲ್ಲ. ನಾನು ಹೇಗೆ ಹೇಳುತ್ತಿದ್ದೀನಿಯೋ ಅರ್ಥ ಮಾಡಿಕೊಳ್ಳಿ. ಅನಾವಶ್ಯಕವಾಗಿ ನಿಮ್ಮ ಹಠದಿಂದ ಅವನನ್ನು ಕೆಣಕಬೇಡಿ. ನಂತರ ನೀವು ಎಷ್ಟೇ ಸಾರಿ ಕೇಳಿದರೂ, ಎಷ್ಟೇ ಸಲ ಕ್ಷಮಿಸು ಎಂದು ಕೇಳಿದರೂ ಅವನು ಕರುಣಿಸುವುದಿಲ್ಲ. ಅಲ್ಲಿಯವರೆಗೂ ನೀವು ಇಳಿಯಬಾರದು ಎಂದು ಅಂದುಕೊಳ್ಳುತ್ತಿದ್ದೇನೆ. ಇನ್ನೊಮ್ಮೆ ಆದಿ ನಂಬರ್ ಬೇಕು ಎಂದು ನನಗೆ ಫೋನ್ ಮಾಡಬೇಡಿ ಎಂದು ದೀಪಕ್ ಕೂಡ ಕಠಿಣವಾಗಿಯೇ ಹೇಳಿ ಫೋನ್ ಕಟ್ ಮಾಡುತ್ತಾನೆ. ಛೇ, ಇವನು ಕೂಡ ನನ್ನ ಮಾತು ಕೇಳುತ್ತಿಲ್ಲ. ಆದಿ ಬಗ್ಗೆ ಅಷ್ಟೊಂದು ಹೊಗಳುತ್ತಿದ್ದಾನೆ, ಆದರೂ ಅವನ ಹೆಂಡತಿ ಅಷ್ಟು ಸುಂದರವಾಗಿದ್ದಾಳಾ? ನನಗಿಂತ ಸುಂದರಿಯೇ ಎಂದು ತನ್ನನ್ನು ತಾನು ಒಮ್ಮೆ ಕನ್ನಡಿಯಲ್ಲಿ ನೋಡಿಕೊಂಡು ಫುಲ್ ಮಾಡ್ರನ್ ಆಗಿದ್ದ ತನ್ನನ್ನು ಮೇಲಿಂದ ಕೆಳಗಿನವರೆಗೂ ನೋಡಿಕೊಂಡು ನನಗಿಂತ ಸುಂದರಿಯಂತೂ ಆಗಿರಲು ಸಾಧ್ಯವಿಲ್ಲ ಎಂದು ಅಂದುಕೊಳ್ಳುತ್ತಾಳೆ ಸ್ಟೆಲ್ಲಾ. ಆದರೆ ದೀಪಕ್ ಏಕೆ ಅವಳನ್ನು ಅಷ್ಟು ಓವರಾಗಿ ಬಿಲ್ಡಪ್ ಕೊಟ್ಟು ಹೇಳುತ್ತಿದ್ದಾನೆ? ಅವಳು ನಿಜವಾಗಲೂ ಸುಂದರವಾಗಿದ್ದಾಳಾ? ಹೇಗಾದರೂ ಸರಿ ಆ ಹುಡುಗಿಯನ್ನು ಒಮ್ಮೆ ನೋಡಬೇಕು ಎಂದು ಅಂದುಕೊಳ್ಳುತ್ತಾಳೆ ಸ್ಟೆಲ್ಲಾ. ಆ ಹುಡುಗಿಯನ್ನು ನೋಡಬೇಕೆಂದರೆ ಮೊದಲು ಆದಿ ಮನೆಗೆ ಹೋಗಬೇಕು. ಅದಕ್ಕಾಗಿ ಏನು ಮಾಡಬೇಕು ಎಂದು ಯೋಚಿಸುತ್ತಾ ಇರುತ್ತಾಳೆ. ಕೂಡಲೇ ಒಂದು ಐಡಿಯಾ ಹೊಳೆದು ತನ್ನ ಜೊತೆ ಬಂದಿದ್ದ ಇಬ್ಬರು ಫಾರಿನರ್ಸ್ಗೆ ಫೋನ್ ಮಾಡಿ ಏನೋ ಹೇಳುತ್ತಾಳೆ. ಅವರು ಓಕೆ ಎನ್ನಲು ಸಂತೋಷವಾಗಿ ಬೆಡ್ ಮೇಲೆ ಹೊರಗುತ್ತಾ, ಹಲೋ ಮಿಸಸ್ ಆದಿ, ನಿನ್ನ ಬಗ್ಗೆ ನನಗೇನು ತಿಳಿಯದಿದ್ದರೂ ದೀಪಕ್ ನಿನ್ನ ಬಗ್ಗೆ ಕೊಟ್ಟ ಬಿಲ್ಡಪ್ ನೋಡಿ ನಿನ್ನನ್ನು ಬೇಗ ಭೇಟಿಯಾಗಬೇಕೆಂಬ ಕುತೂಹಲವಿದೆ. ನೀನು ನಿಜವಾಗಲೂ ಸುಂದರಿಯೋ ಅಥವಾ ಆದಿಯನ್ನು ನನ್ನಿಂದ ತಪ್ಪಿಸಲು ದೀಪಕ್ ಬೇಕಂತಲೇ ನಿನ್ನ ಬಗ್ಗೆ ಹಾಗೆ ಹೇಳುತ್ತಿದ್ದಾನೋ ನೋಡುತ್ತೇನೆ ಎಂದು ಅಂದುಕೊಳ್ಳುತ್ತಾಳೆ ಸ್ಟೆಲ್ಲಾ. ಹಾಗೆ ಗಾನವಿ ಬಗ್ಗೆ ಆದಿ ಬಗ್ಗೆ ಯೋಚಿಸುತ್ತಲೇ ಎಷ್ಟೊತ್ತಿಗೋ ನಿದ್ದೆಗೆ ಜಾರುತ್ತಾಳೆ.
ಬೆಳಿಗ್ಗೆ ಆದಿ ನಿದ್ದೆಯಿಂದ ಎದ್ದೇಳುವಷ್ಟರಲ್ಲಿ ಗಾನವಿ ಆಗಲೇ ಸ್ನಾನ ಮಾಡಿ ಕೆಳಗೆ ಹೋಗಿರುತ್ತಾಳೆ. ಆದಿಗೆ ರೂಮ್ನಲ್ಲಿ ಗಾನವಿ ಎಲ್ಲಿಯೂ ಕಾಣಿಸದೆ ಅವಳಿಗಾಗಿ ನೋಡಿ ಫ್ರೆಶ್ ಆಗಿ ತನ್ನ ಜಿಮ್ ರೂಮ್ಗೆ ಹೋಗುತ್ತಿದ್ದರೆ ಕೆಳಗೆ ಕಿಚನ್ನಲ್ಲಿ ಗಾನವಿ ಕಾಣಿಸುತ್ತಾಳೆ. ಅಸಲಿಗೆ ಈ ಹುಡುಗಿ ಏನು ಅಸಲಿಗೆ ನಿದ್ದೆ ಮಾಡಲ್ವಾ? ರಾತ್ರಿ ಅಷ್ಟು ಲೇಟಾಗಿತ್ತು ಮಲಗುವಾಗ, ಆದರೆ ಬೆಳಿಗ್ಗೆಯೇ ಎದ್ದು ಆಗಲೇ ಪೂಜೆ ಕೂಡ ಮಾಡಿದ ಹಾಗಿದೆ ಎಂದು ಪೂಜಾ ಕೋಣೆಯಿಂದ ಬರುತ್ತಿದ್ದ ಧೂಪದ ವಾಸನೆ, ಅವಳು ತಲೆಗೆ ಕಟ್ಟಿಕೊಂಡಿದ್ದ ಟವಲ್ ಹಾಗೂ ಹಣೆಯಲ್ಲಿದ್ದ ಕುಂಕುಮದ ಬೊಟ್ಟು ನೋಡಿ ಅಂದುಕೊಳ್ಳುತ್ತಾನೆ. ಗಾನವಿ ಆಗಲೇ ಹದಿಬದಿಯಿಂದ ಕಿಚನ್ನಲ್ಲಿ ಟಿಫನ್ ತಯಾರು ಮಾಡುತ್ತಾ ಕಾಫಿ ಕಲಿಸುತ್ತಾ ಇರುತ್ತಾಳೆ ಎಲ್ಲರಿಗೂ. ಸೀತಮ್ಮ ಎಷ್ಟು ಬೇಡವೆಂದರೂ ಕೇಳದೆ ಗಾನವಿನೇ ಕೆಲಸ ಮಾಡುವುದನ್ನು ನೋಡುತ್ತಿರುವ ಆದಿ ಅವಳನ್ನು ನೋಡಿ ಚಿಕ್ಕದಾಗಿ ನಗುತ್ತಾ ಜಿಮ್ ರೂಮ್ಗೆ ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಆದಿ ಎದ್ದಿರುತ್ತಾನೆ ಎಂದು ಜಿಮ್ ರೂಮ್ಗೆ ಆದಿಗಾಗಿ ಪ್ರೋಟೀನ್ ಶೇಕ್ ತೆಗೆದುಕೊಂಡು ಹೋಗುತ್ತಾಳೆ. ಅಷ್ಟರಲ್ಲೇ ಆದಿ ತನ್ನ ವರ್ಕೌಟ್ಸ್ನಿಂದ ಬೆವರು ಸುರಿಸುತ್ತಿದ್ದರೆ ಗಾನವಿಯನ್ನು ನೋಡಿ ವರ್ಕೌಟ್ಸ್ ನಿಲ್ಲಿಸಿ ಅವಳ ಹತ್ತಿರ ಬರುವಷ್ಟರಲ್ಲಿ ಆದಿ ನಿನ್ನ ಪ್ರಸನ್ನ ಮುಖದಿಂದ ನೋಡುತ್ತಾ ತನ್ನ ಕೈಯಲ್ಲಿದ್ದ ಟವಲನ್ನು ಆದಿಗೆ ಕೊಡುತ್ತಾ thanks ಎನ್ನುತ್ತಾಳೆ. ಆದಿ ಗಾನವಿ ಕೊಟ್ಟ ಟವಲ್ನಿಂದ ಮೈಗೆ ಹಿಡಿದ ಬೆವರನ್ನೆಲ್ಲ ಒರೆಸಿಕೊಂಡು ಗಾನವಿ ಹತ್ತಿರ ಬಂದು ಅವಳ ಕೈಯಲ್ಲಿದ್ದ ಪ್ರೋಟೀನ್ ಶೇಕ್ ತೆಗೆದುಕೊಂಡು thanks ಯಾಕೆ ಎಂದು ಕೇಳುತ್ತಾನೆ. ಏನು ಹೇಳು ಅಂದಾಗ, ಅಂದರೆ ನೀವು ನನ್ನನ್ನು ಓದಿಕೊಳ್ಳಲು ಹೇಳಿದ್ದಕ್ಕೆ, ಹಾಗೆ ಅದಕ್ಕಾಗಿ ಟೀಚರ್ನ ಕೂಡ ಇಟ್ಟರಲ್ಲ, ಅದಕ್ಕೆ ಅದಕ್ಕೆ ಈ thanks ಅನ್ನುತ್ತಾಳೆ. ಅದಕ್ಕಾಗಿ ನೀನು ನನಗೆ thanks ಹೇಳಬೇಕಿಲ್ಲ ಅನ್ನುತ್ತಾನೆ. ಏಕೆ ಎನ್ನುವಂತೆ ನೋಡುತ್ತಾಳೆ ಗಾನವಿ. ಗಾನವಿ ಕಣ್ಣಲ್ಲಿನ ಭಾವ ಅರ್ಥವಾದ ಆದಿ ಗಾನವಿಯನ್ನು ನೋಡುತ್ತಾ ಅದು ನನ್ನ ಜವಾಬ್ದಾರಿ ಎನ್ನುತ್ತಾನೆ. ಆದಿ ಹಾಡಿದ ಮಾತಿಗೆ ಗಾನವಿ ಗೊಂದಲದಿಂದ ನೋಡುತ್ತಿದ್ದರೆ ಸಣ್ಣ ನಗು ನಕ್ಕು ಅವಳ ಕೆನ್ನೆಯನ್ನು ಸವರಿದಾಗ ಅಲ್ಲಿಯವರೆಗೂ ಆಡಿ ಆಡಿಯನ್ನೇ ನೋಡುತ್ತಿದ್ದ ಗಾನವಿ ಆದಿಯನ್ನೇ ನೋಡುತ್ತಿದ್ದ ಗಾನವಿ ತನ್ನ ಪ್ರಶ್ನೆಗೆ ಉತ್ತರಿಸಲು ಕಾಯುತ್ತಿದ್ದರೆ ಆದಿ ಮಾತ್ರ ತನ್ನ ಕಣ್ಣಲ್ಲೇ ತನ್ನ ಉತ್ತರ ಹುಡುಕಿಕೋ ಎನ್ನುವಂತೆ ಗಾನವಿಯ ಕಡೆಯೇ ನೋಡುತ್ತಾ ಅವಳ ಜುಟ್ಟಿಗೆ ಮುಡಿದ ಜುಟ್ಟಿಗೆ ಮುಡಿ ಹಾಕಿದ್ದ ಟವಲನ್ನು ಎಳೆಯುತ್ತಾ ಸ್ವಲ್ಪ ಮುಂದಕ್ಕೆ ಬಾಗಿ ಅವಳ ಕೂದಲಿನಿಂದ ಬರುತ್ತಿದ್ದ ಶೀಗೆಕಾಯಿ ಪರಿಮಳವನ್ನು ಎದೆಯ ತುಂಬ ಉಸಿರಾಡುತ್ತಾ ಒದ್ದೆ ಕೂದಲಿನೊಂದಿಗೆ ಹೆಚ್ಚು ಹೊತ್ತು ಇರಬೇಡ, ಶೀತ ಆಗುತ್ತದೆ ಎನ್ನುತ್ತಾನೆ. ಅಸಲಿಗೆ ಗಾನವಿ ಈ ಲೋಕದಲ್ಲಿ ಎಲ್ಲಿದ್ದಾಳೆ? ಆದಿ ತನ್ನ ಕೂದಲಿನ ಪರಿಮಳ ಉಸಿರಾಡಲು ತನಗೆ ಹತ್ತಿರ ಬಂದಾಗ ಅವನ ಉಸಿರು ಗಾನವಿಯ ಕತ್ತಿನ ಮೇಲೆ ತಗುಲಿ ತನುವೆಲ್ಲ ರೋಮಾಂಚನಗೊಂಡು ಕಣ್ಣು ಮುಚ್ಚಿಕೊಳ್ಳುತ್ತಾಳೆ. ಆದಿ ಉಸಿರು ತನ್ನಿಂದ ದೂರವಾಗುತ್ತಿದ್ದಂತೆ ಮತ್ತೆ ಪ್ರಜ್ಞೆಗೆ ಬರುತ್ತಾ ಆದಿಯನ್ನೇ ನೋಡುತ್ತಿದ್ದರೆ, ಏನು ಹೇಳಿದ್ದು ಅರ್ಥವಾಯ್ತಾ ಅಂತ ತನ್ನ ಕೈಯಲ್ಲಿದ್ದ ಟವಲನ್ನು ಗಾನವಿಯ ಭುಜದ ಮೇಲೆ ಹಾಕುತ್ತಾ ಇನ್ನೊಮ್ಮೆ ಅವಳ ಮೈಯಿಂದ ಬರುವ ಚಂದನದ ಪರಿಮಳವನ್ನು ಆಸ್ವಾದಿಸುತ್ತಾ ಅವಳ ಕುರುಳಿನಿಂದ ಜಾರಿದ ನೀರಿನ ಹನಿಗಳು ಕೆಲವು ತನ್ನ ಕತ್ತಿನ ಮೇಲೆ ಮುತ್ತಿನಂತೆ ಹೊಳೆಯುತ್ತಿದ್ದರೆ ತನ್ನ ತುಟಿಗಳನ್ನು ಅಲ್ಲಿ ಒಂದು ಕ್ಷಣ ನಿಲ್ಲಿಸಿ ಗಾನವಿಗೆ ಗಾಬರಿ ಹುಟ್ಟಿಸಿ ಎರಡು ಕ್ಷಣಗಳ ನಂತರ ತನ್ನಿಂದ ಸ್ವಲ್ಪ ದೂರ ಸರಿದು ಗಾನವಿ ಗಾನವಿ ಎಂದು ಅವಳನ್ನು ಕರೆಯುತ್ತಿದ್ದರೆ ಅಲ್ಲಿಯವರೆಗೂ ಆ ಮಾಯೆಯಲ್ಲಿದ್ದ ಗಾನವಿ ಹಾ ಎನ್ನುತ್ತಾ ಬೆಚ್ಚಿ ಬಿದ್ದು ಮತ್ತೆ ಆದಿ ಕಡೆ ನೋಡುತ್ತಾಳೆ. ಗಾನವಿಯ ಕಡೆ ನೋಡಿ ಏನೂ ಅರಿಯದವನಂತೆ, ಸೀತಮ್ಮ ಕೆಲಸಗಳನ್ನೆಲ್ಲ ಮಾಡುತ್ತೇನೆ ಎನ್ನುತ್ತಿದ್ದರೂ ಅವರನ್ನು ಬೇಡವೆಂದು ನೀನೇ ಯಾಕೆ ಎಲ್ಲ ಕೆಲಸಗಳನ್ನು ತಲೆಯ ಮೇಲೆ ಹಾಕಿಕೊಳ್ಳುತ್ತೀಯಾ? ಕೆಲವು ಕೆಲಸಗಳನ್ನು ಕೆಲಸದವರ ಕೈಯಲ್ಲಿ ಕೂಡ ಮಾಡಿಸು. ಎಲ್ಲ ನೀನೇ ತಲೆಯ ಮೇಲೆ ಹಾಕಿಕೊಂಡು ನೀರಸ ಮಾಡಿಕೊಳ್ಳಬೇಡ. ಸ್ವಲ್ಪ ಬಲವಾದ ಆಹಾರ ತೆಗೆದುಕೋ. ನಿನಗೆ ಏನು ಬೇಕೋ ಅದನ್ನು ತಿನ್ನು. ಅಂತೆಯೇ ಯಾರೋ ಏನೋ ಅನ್ನುತ್ತಾರೆ ಎಂದು ಮುಜುಗರ ಪಡಬೇಡ. ಕೆಲಸಗಳನ್ನು ಕೂಡ ಕೆಲಸದವರ ಕೈಯಲ್ಲಿ ಹೇಳಿ ಮಾಡಿಸುವುದನ್ನು ಕಲಿ. ಇಂದಿನಿಂದ ನಿನಗೋಸ್ಕರ ಸ್ವಲ್ಪ ಫ್ರೀ ಟೈಮ್ ಇಟ್ಟುಕೋ. ನಿನ್ನ ಮೇಲೆ ನೀನು ಶ್ರದ್ಧೆ ವಹಿಸುವುದನ್ನು ಕಲಿ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಿನಗೆ ನೋಡಿದ ಟೀಚರ್ನ ಬರಲು ಹೇಳಿದ್ದೇನೆ. ಅವರು ಬರುತ್ತಾರೆ, ನಿನಗೆ ಓದಿನಲ್ಲಿ ಸಹಾಯ ಮಾಡುತ್ತಾರೆ. ನಿನಗೆ ಅರ್ಥವಾಗದಿದ್ದನ್ನೆಲ್ಲ ಅವರನ್ನು ಕೇಳಿ ತಿಳಿದುಕೋ ಎಂದು ಹೇಳುತ್ತಾನೆ ಆದಿ. ಮೌನವಾಗಿ ಆದಿಯನ್ನೇ ನೋಡುತ್ತಾಳೆ ಗಾನವಿ. ಗಾನವಿಯ ಕಡೆ ನೋಡಿದ ಆದಿ, ಏನು ಹೇಳಿದ್ದು ಅರ್ಥವಾಯಿತಾ ಅಂದಾಗ ತಲೆಯನ್ನು ನೇರವಾಗಿ ಆಡಿಸಿ ಅರ್ಥವಾಯಿತು ಎಂದು ಮೊದಲು ನೀವು ಫ್ರೆಶ್ ಆಗಿ ಬನ್ನಿ, ನಿಮಗೆ ಟಿಫನ್ ಬಡಿಸುತ್ತೇನೆ ಎಂದು ಆದಿ ಕೈಯಲ್ಲಿ ಖಾಲಿ ಮಾಡಿದ ಪ್ರೋಟೀನ್ ಶೇಕ್ ಗ್ಲಾಸ್ ತೆಗೆದುಕೊಂಡು ಕೆಳಗೆ ಹೋಗುತ್ತಾಳೆ ಗಾನವಿ. ಎಷ್ಟು ಹೇಳಿದರೂ ನೀನು ಈ ಕೆಲಸ ಮಾಡುವುದನ್ನು ಮಾತ್ರ ಬಿಡುವುದಿಲ್ಲ ಎಂದು ಅಂದುಕೊಳ್ಳುತ್ತಾ ತನ್ನ ರೂಮಿಗೆ ಹೋಗುತ್ತಾನೆ ಆದಿ. ಕೆಳಗೆ ಹೋದ ಗಾನವಿ ಆಗಲೇ ಆದಿ ಮಾಡಿದ್ದನ್ನೆಲ್ಲ ನೆನಪಾ ನೆನಪಾಗಿ ಕೆನ್ನೆಗಳು ಕೆಂಪೇರಿದರೆ ಇದು ನಿಜವೇ ಅಲ್ವಾ ಎಂದು ಸಂಶಯದಿಂದ ಅಂದುಕೊಳ್ಳುತ್ತಿದ್ದರೆ ತನ್ನ ಭುಜದ ಮೇಲೆ ನೇತಾಡುತ್ತಿರುವ ಟವಲ್ ಅದು ನಿಜವೇ ಎಂದು ಹೇಳುತ್ತಿದ್ದರೆ ಆ ತುಟಿಗಳ ಸ್ಪರ್ಶ ಇನ್ನೂ ತನ್ನ ತನುವನ್ನು ಬಿಡದೆ ಕಾಡುತ್ತಿದ್ದರೆ ಪರವಶಗೊಂಡು ಅಷ್ಟರಲ್ಲೇ ಆದಿ ತನ್ನ ಬಗ್ಗೆ ಅಷ್ಟೊಂದು ಆಲೋಚಿಸುತ್ತಿರುವುದಕ್ಕೆ ಮನಸ್ಸು ಸಂತೋಷದಿಂದ ಉಬ್ಬಿ ಹೋಗುತ್ತದೆ.
ಅಷ್ಟರಲ್ಲಿ ಒಳಗೆ ಬಂದ ಸೀತಮ್ಮ ಗಾನವಿಯ ಮುಖದಲ್ಲಿ ಅರಳಿದ ಮಂದಾರಗಳಿಗೆ ತನ್ನಲ್ಲಿ ತಾನೇ ಮಾತನಾಡಿಕೊಳ್ಳುತ್ತಿರುವ ರೀತಿಗೆ ಮತ್ತೆ ಚಿಕ್ಕಯಜಮಾನರು ಏನೋ ಮಾಡಿದ ಹಾಗಿದೆ ಎಂದು ನಗುತ್ತಾ, ಏನೋ ಈ ಹುಚ್ಚು ಹುಡುಗಿ ಇವರಿಬ್ಬರ ಮಧ್ಯೆ ಏನೋ ನಡೆದ ಪ್ರತಿ ಬಾರಿ ಹೀಗೆ ಬೊಂಬೆಯಂತೆ ನಿಂತು ಹೋಗಿ ಎಲ್ಲರ ದೃಷ್ಟಿಗೆ ಬೀಳುತ್ತಾರೆ. ಹೀಗಾದರೆ ಹೇಗೆ? ಇವರಿಬ್ಬರ ಜೋಡಿಗೆ ದೃಷ್ಟಿ ತಗುಲ ತಗುಲದಿದ್ದರೆ ಸಾಕು ಎಂದು ಅಂದುಕೊಳ್ಳುತ್ತಾ ಗಾನವಿಯ ಒದ್ದೆ ಕೂದಲು ನೇತಾಡುತ್ತಿರುವುದನ್ನು ನೋಡಿ ಗಾನವಿಯ ಭುಜದ ಮೇಲೆ ತಟ್ಟಲು ಗಾನವಿ ಎದುರಿಗೆ ನೋಡಿ ಸೀತಮ್ಮ ಅಲ್ಲಿ ಇರುವುದನ್ನು ನೋಡಿ, ಏನು ಸೀತಮ್ಮ ಎನ್ನುತ್ತಿದ್ದರೆ, ಏನೂ ಇಲ್ಲ ಗಾನವಿಯಮ್ಮ, ಕೂದಲನ್ನು ಇಷ್ಟು ಒದ್ದೆಯಾಗಿಟ್ಟುಕೊಂಡು ಒರೆಸಿಕೊಳ್ಳದೆ ಏನು ಮಾಡುತ್ತಿದ್ದೀರಾ? ಹೀಗಾದರೆ ಹೇಗೆ? ಮೊದಲು ನೀವು ಹೋಗಿ ಒರೆಸಿಕೊಳ್ಳಿ ಅನ್ನುತ್ತಿದ್ದೇನೆ ಅಂದಾಗ ಗಬಗಬನೆ ಜುಟ್ಟು ಮುಡಿ ಹಾಕಿ ಸೀತಮ್ಮನ ಕಡೆ ಇನ್ನೇನು ಕೆಲಸವಿದೆ ಎನ್ನುವಂತೆ ನೋಡುತ್ತಿದ್ದರೆ, ಟಿಫನ್ ಎಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಬೇಕಮ್ಮ, ನೀವು ಸ್ವಲ್ಪ ಸರಿದರೆ ನಾನು ಆ ಪಾತ್ರೆಗಳನ್ನು ತೆಗೆದುಕೊಂಡು ಹೋಗುತ್ತೇನೆ ಎನ್ನುತ್ತಿದ್ದರೆ, ಹಾಗೆ ಆಗಲಿ ಸೀತಮ್ಮ ಎನ್ನುತ್ತಾ ಪಕ್ಕಕ್ಕೆ ಸರಿಯುತ್ತಾಳೆ ಗಾನವಿ. ಇಷ್ಟಕ್ಕೂ ನಾನು ಬರುವಷ್ಟರಲ್ಲಿ ಪ್ರಜ್ಞೆಯಲ್ಲಿ ಕೂಡ ಇಲ್ಲದಂತೆ ಏನು ಯೋಚಿಸುತ್ತಿದ್ದೆ ಗಾನವಿಯಮ್ಮ ಅಂದರೆ ಅದು ಅವರು ಎಂದು ಸ್ವಲ್ಪ ತಡವರಿಸುತ್ತಾ ಮತ್ತೆ ಸರಿಪಡಿಸಿಕೊಂಡು, ನಾನು ಓದಿಕೊಳ್ಳಲು ಅವರು ಒಬ್ಬ ಟೀಚರ್ನ ನೋಡಿದ್ದಾರಲ್ಲ, ಆ ಅದಕ್ಕೆ ಈ ದಿನ ಟೀಚರ್ ಬರುತ್ತಾರಂತೆ, ಅದಕ್ಕೆ ಕೆಲಸಗಳನ್ನೆಲ್ಲ ಸ್ಪೀಡಾಗಿ ಪೂರ್ತಿ ಮಾಡಬೇಕು ಎನ್ನುತ್ತಾ ಗಬಗಬನೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಅಡುಗೆ ಕೂಡ ಮಾಡಿ ಹನ್ನೊಂದು ಗಂಟೆಯಷ್ಟರಲ್ಲಿ ರೆಡಿಯಾಗಿರಬೇಕು ಎಂದು ಹೇಳುತ್ತಾ ಇದ್ದರೆ, ಮೊದಲು ನೀವು ಹೋಗಿ ತಲೆ ಒಣಗಿಸಿಕೊಂಡು ಬನ್ನಿ, ಹಾಗಾದರೆ ಮಾತ್ರವೇ ನಾನು ನಿಮ್ಮನ್ನು ಕೆಲಸ ಮಾಡಲು ಬಿಡುತ್ತೇನೆ, ಇಲ್ಲದಿದ್ದರೆ ಅಡುಗೆ ಮನೆಗೆ ಕೂಡ ಬರಲು ಬಿಡುವುದಿಲ್ಲ ಎನ್ನುತ್ತಿದ್ದರೆ ಸೀತಮ್ಮ ಎನ್ನುತ್ತಾ ಮುದ್ದು ಮುದ್ದಾಗಿ ನೋಡುತ್ತಿದ್ದರೆ, ನೀವು ಎಷ್ಟೇ ಮುದ್ದಾಗಿ ಮುಖ ಇಟ್ಟರೂ ನಾನು ಮಾತ್ರ ನಿಮ್ಮನ್ನು ಅಡುಗೆ ಮನೆಗೆ ಬರಲು ಬಿಡುವುದಿಲ್ಲ. ಮೊದಲು ಮೇಲೆ ಹೋಗಿ ತಲೆ ಒಣಗಿಸಿಕೊಂಡು ಬನ್ನಿ, ಅಷ್ಟರೊಳಗೆ ಈ ಟಿಫನ್ ಎಲ್ಲ ನಾನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುತ್ತೇನೆ ಎಂದು ಹೇಳಲು ಇನ್ನು ತಪ್ಪದೆ ಮೇಲೆ ಹೋಗುತ್ತಾಳೆ ಗಾನವಿ. ಮೇಲೆ ಹೋಗುತ್ತಿದ್ದ ಗಾನವಿಯನ್ನು ನೋಡಿ ಚಿಕ್ಕ ಯಜಮಾನರು ಮನೆಯಲ್ಲಿ ಇದ್ದಾಗಲೂ ನೀವು ಇಲ್ಲಿ ಅಡುಗೆ ಮನೆಯಲ್ಲಿ ಇದ್ದರೆ ಹೇಗೆ ಗಾನವಿಯಮ್ಮ, ನೀವು ನಮ್ಮ ಯಜಮಾನರ ಹತ್ತಿರ ಇದ್ದರೆ ತಾನೇ ನಿಮ್ಮಿಬ್ಬರ ಮಧ್ಯೆ ಸಲುಗೆ ಬೆಳೆಯುವುದು, ಆಗಲೇ ತಾನೇ ನೀವು ಸಂತೋಷವಾಗಿರುವುದು, ಆಗಲೇ ತಾನೇ ಅಮ್ಮ ಅವರ ಕನಸು ನನಸಾಗುವುದು. ರಂಜಿನಿ ಅಮ್ಮ ಅವರು ನಿಮ್ಮ ಮಗುವಾಗಿ ಈ ಮನೆಗೆ ಬಂದು ಈ ಮನೆಯಲ್ಲಿ ಮೂಕವಾಗಿದ್ದ ಸಂತೋಷಗಳೆಲ್ಲ ಮರಳಿ ಬರುವುದು ಎಂದು ಅಂದುಕೊಳ್ಳುತ್ತಾ ಮತ್ತೊಮ್ಮೆ ರಂಜಿನಿ ಅವರನ್ನು ನೆನಪಿಸಿಕೊಂಡು ಬರುತ್ತಿರುವ ಕಣ್ಣೀರು ಒರೆಸಿಕೊಳ್ಳುತ್ತಾ ಡೈನಿಂಗ್ ಟೇಬಲ್ ಮೇಲೆ ಎಲ್ಲವನ್ನ ಜೋಡಿಸುತ್ತಾಳೆ.
ಮೇಲೆ ಹೋದ ಗಾನವಿ ಆಗಲೇ ಆದಿ ಮಾಡಿದ ಕೆಲಸಕ್ಕೆ ಮೈಯೆಲ್ಲ ಒಂಥರ ಆಗುತ್ತಿದ್ದರೆ ಮೆಲ್ಲಗೆ ರೂಮ್ ಡೋರ್ ಓಪನ್ ಮಾಡುತ್ತಾಳೆ. ಆದಿ ರೂಮ್ನಲ್ಲಿ ಎಲ್ಲೂ ಕಾಣಿಸದಿದ್ದಾಗ ವಾಶ್ರೂಮ್ ಬಾಗಿಲು ಕೂಡ ಹೊರಗಿನಿಂದಲೇ ಚಿಲಕ ಹಾಕಿರುವುದರಿಂದ ಇವರು ಎಲ್ಲಿ ಇದ್ದಾರೆ, ಆಗಲೇ ರೂಮ್ನಲ್ಲಿ ತಾನೇ ಬಂದರು ಎಂದು ಯೋಚಿಸುತ್ತಾ ಒಂದು ವೇಳೆ ಬಾಲ್ಕನಿಯಲ್ಲಿ ಏನಾದರೂ ಇದ್ದಾರಾ ಎಂದು ಅಂದುಕೊಳ್ಳುತ್ತಾ ಬಾಲ್ಕನಿಯಲ್ಲಿ ಇಣುಕಿ ನೋಡುತ್ತಾ ಇದ್ದರೆ ಅಷ್ಟರಲ್ಲಿ ಡ್ರೆಸ್ಸಪ್ ಆಗಿ ಡ್ರೆಸ್ಸಿಂಗ್ ರೂಮ್ನಿಂದ ಹೊರಗೆ ಬಂದ ಆದಿ ಗಾನವಿ ತನ್ನ ನಡುವನ್ನು ಬಿಲ್ಲುನ ಬಾಗಿಸಿ ರೂಮ್ನಿಂದ ಬಾಲ್ಕನಿಯಲ್ಲಿ ಇಣುಕಿ ಇಣುಕಿ ನೋಡುವುದನ್ನು ಗಮನಿಸಿ ಅವಳ ಹಿಂದೆಯೇ ನಿಂತು ಏನು ಮಾಡುತ್ತಿದ್ದಾಳೆ ಇವಳು ಎಂದು ಗಾನವಿಯನ್ನೇ ಗಮನಿಸುತ್ತಾ ಇದ್ದರೆ ಗಾನವಿ ಬಾಗಿರುವುದರಿಂದ ಅಂದವಾದ ಅವಳ ಸೊಂಟದ ಮಡಿಕೆ ಆದಿ ಕಣ್ಣಿಗೆ ಹಬ್ಬದಂತಿತ್ತು. ಅಂದವಾದ ಆ ಅರ್ಧ ಚಂದ್ರನ ಕಡೆಗೆ ಹಾಗೆಯೇ ನೋಡುತ್ತಾ ಉಳಿದು ಬಿಡುತ್ತಾನೆ ಆದಿ. ಈ ಕತೆ ಇನ್ನೂ ಇದೆ ಫ್ರೆಂಡ್ಸ್. ದಯವಿಟ್ಟು ಸ್ಟೋರಿ ಇಷ್ಟ ಆಗ್ತಾ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.